ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ, ಎಲ್ಲ ಕಡೆ ಚಿಕ್ಕ ಮಕ್ಕಳಿಗೆಲ್ಲ heart attack ಆಗ್ತದೆ. ಸೊ ಏನು ಸಮಸ್ಯೆ? ನಾವು ಫುಡ್ ಹ್ಯಾಬಿಟ್ ಏನಾದ್ರು ವ್ಯತ್ಯಾಸ ಆಗಿದೆಯಾ? ಏನಾಗಿದೆ ಸರ್?
ಇಲ್ಲ, ಇದು Puneeth Rajkumar my lovely friend ತೀರ್ಕೊಂಡಾಗಿಂದಲೂ ಕೂಡ ಯಾವುದೇ ಒಂದು ಸೆಲೆಬ್ರಿಟಿ ಸತ್ತಾಗಿ, ಅದಾದಮೇಲೆ ರಾಘವೇಂದ್ರ ರಾಜ್ಕುಮಾರ್ ವೈಫ್ ತೀರ್ಕೊಂಡ್ರು, ಆಗ ಇವೆಲ್ಲ ಅಲರ್ಟ್ ಆಗಿಬಿಡ್ತಾರೆ ಜನ, ಯಾಕೆ ಹಿಂಗಾಯಿತು ಅಂತ. ಮೊನ್ನೆ ತಾನೇ ಒಂದು ಚಿಕ್ಕ ಮಗು ಶಾಲೆಯಲ್ಲಿ ಟೀಚರ್ ಹತ್ರ ನೋಟ್ಸ್ ಇಸ್ಕೊಂಡಾಗೆ ಸತ್ತೋಗುತ್ತೆ. ಸೊ ಹೃದಯ ಅಂದ ತಕ್ಷಣ ಜನಗಳಿಗೆ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಮೊದಲು ಸಿಂಪಲ್ ಇನ್ಫಾರ್ಮೇಷನ್ ನೋಡಿ. ಎಲ್ಲರ ಎದೆಯ ಭಾಗದಲ್ಲಿ ಹೃದಯ ಇರುತ್ತೆ, ನಮ್ಮ ಮುಷ್ಟಿಯಷ್ಟಿರುತ್ತೆ. ನಾವು ಮೀನು ಕಂಡನ್ನು ಪೆರಿಫರಲ್ heart ಅಂತೀವಿ ನಾವು. ಹೃದಯ ನಿಮಗೆಲ್ರಿಗೂ ಗೊತ್ತಿದ್ದಂಗೆ ರಕ್ತವನ್ನು ದೇಹದ ಪ್ರತಿ ಭಾಗಕ್ಕೂ ಪಂಪ್ ಮಾಡಿ ಕಳಿಸುತ್ತೆ, ಅದು ಹೃದಯದ ಕೆಲಸ. ಈ ಹೃದಯಕ್ಕೆ ಏನೆಲ್ಲ ಆಗ್ಬೋದು ಅಂದರೆ, ನೀವು ಕೇಳೇ ಇರ್ತೀರಿ, ಅವ್ರಿಗೆ heart attack ಆಗಿ ಸತ್ತೋದ್ರಂತೆ, ಇವ್ರಿಗೆ ಹೃದಯ ಸ್ತಂಭನ ಆಯ್ತಂತೆ, ಇವರಿಗೆ ಹಾರ್ಟ್ ಫೇಲ್ಯೂರ್ ಆಯ್ತಂತೆ. ನಾನು ಕಾರ್ಡಿಯಾಲಜಿಸ್ಟ್ ಅಲ್ಲ, ಆದರೆ ಒಬ್ಬ teacher in a medical college, ಇವ್ರಿಗೆ ನಿಮಗೆ ಸ್ಪಷ್ಟ ಮಾಹಿತಿ ಕೊಡ್ತೀನಿ ನಾನು. heart attack ಅಂದರೆ ಹೃದಯಕ್ಕೆ ರಕ್ತನಾಳ ಬ್ಲಾಕ್ ಆಗುತ್ತೆ. ನಿಮ್ಗೆ ಈಸಿಲಿ ಅರ್ಥ ಆಗಬೇಕು ಅಂದರೆ ನೋಡಿ, ನನ್ನ ಬೆಲ್ಡು ಪಿಂಕ್ ಇದೆ, ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕಿ ಬಿಟ್ಟುಬಿಡ್ತೀನಿ. 4 ಅವರ್ಸ್ ಆದಮೇಲೆ ಇದು ಕಪ್ಪಗಾಗುತ್ತೆ. ಅದನ್ನು ನಾವು ಗ್ಯಾಂಗ್ರೀನ್ ಅಂತೀವಿ, ಸತ್ತೋಗುತ್ತೆ. ಯಾಕೆ ಸತ್ತೋಗುತ್ತೆ? ಇದು ಬದುಕಬೇಕಾದ್ರೆ ಇದಕ್ಕೆ ನ್ಯೂಟ್ರಿಷನ್ ಬೇಕಂದರೆ ಕಾರ್ಬೋಹೈಡ್ರೇಟ್, ಶುಗರ್ ಬೇಕು, ಆಮೇಲೆ ಆಕ್ಸಿಜನ್ ಬೇಕು. ಇವೆರಡನ್ನೂ ರಕ್ತ ಕ್ಯಾರಿ ಮಾಡ್ತಾ ಇರುತ್ತೆ. ಯಾವಾಗ ನಾನು ಬಂದ್ ಮಾಡಿದ್ನೋ 4 ನಿಮಿಷಕ್ಕೆ, 4 ಗಂಟೆಗೆ ಸತ್ತೋಗುತ್ತೆ. ನೋಡಿ, ನಿಮ್ಮ ದೇಹದಲ್ಲಿ 655 ಈ ರೀತಿಯ ಮಾಂಸಖಂಡಗಳಿದ್ದಾವೆ. ಆದರೆ ಒಂದು ಸ್ಪೆಷಲ್ ಮಸಲ್, ಮಯೋಕಾರ್ಡಿಯಂ ಅಂತೀವಿ ನಾವು. ಹೃದಯದ ಮಸಲ್ಲು ಬಹಳ ಸೆನ್ಸಿಟಿವ್ ಮಸಲ್. ಇಲ್ಲಿ ಏನು ನಾನು ರಬ್ಬರ್ ಬ್ಯಾಂಡ್ ಹಾಕಿ 4 ಅವರ್ಸ್ ಸತ್ತೋಯ್ತಲ್ಲ, ನಿಮ್ಮ ಹೃದಯಕ್ಕೆ ರಕ್ತನಾಳ ಇರುತ್ತೆ, ಬೆರಳಿಗೆ ಹೆಂಗಿರುತ್ತಲ್ಲ ಹಂಗೇನೆ. ಅದನ್ನು ನಾವು ಕರೋನರಿ ವೆಸಲ್ಸ್ ಅಂತೀವಿ. heart ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಊಟ ಬೇಕು, ಅದನ್ನೇ ನಾವು ನ್ಯೂಟ್ರಿಷನ್ ಅಂತೀವಿ. ಆ ಕರೋನರಿ ವೆಸಲ್ ಏನಾದರೂ ಬ್ಲಾಕ್ ಆದರೆ, ಇಲ್ಲಿ ನಾನು ಬ್ಲಾಕ್ ಮಾಡಿ ನಿಮಗೆ ತೋರಿಸಿದ್ದೀನಿ, 4 ಅವರ್ ಆಯಿತು. ಆದರೆ ಹೃದಯ ಎಷ್ಟು ಸೆನ್ಸಿಟಿವ್ ಅಂದರೆ 5 ನಿಮಿಷಕ್ಕೆ ಆ ರಕ್ತ ಎಲ್ಲಿಗೋಗುತ್ತಲ್ಲ ಆ ಜಾಗ ಸತ್ತೋಗುತ್ತೆ. ಅದನ್ನು ನಮ್ಮ ಭಾಷೆಯಲ್ಲಿ MI ಆಯಿತು ಅಂತೀವಿ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್. ಇದನ್ನ ಜನಸಾಮಾನ್ಯರ ಭಾಷೆಯಲ್ಲಿ heart attack ಅಂತೀವಿ. ಯಾಕೆ ಅಟ್ಯಾಕ್ ಅಂದರೆ ಇದ್ಕಿದ್ದಂಗೆ ಎದೆ ನೋವು ಬರ್ತದೆ, ಅದರಿಂದ ಇದನ್ನು heart attack ಅಂತಾರೆ. heart attack ಆದರೆ ಸತ್ತೋಗ್ತಾರ? ಆ ಮಗು ಸತ್ತೋಯ್ತಲ್ಲ? ಇಲ್ಲ, ಹೆದರ್ಕೋಬೇಡಿ. ಹಾರ್ಟ್ ಅಟ್ಯಾಕ್ನಲ್ಲಿ ಬೇರೆ ಬೇರೆ ವೆರೈಟಿ ಇದೆ. ಅದಕ್ಕೆ ಹಾರ್ಟ್ಗೆ 3 ವೆಸಲ್ ಇರ್ತವೆ, ಕರೋನರಿ ವೆಸಲ್ ಅಂತೀವಿ. ಒಂದೇ ಒಂದು ಬ್ಲಾಕ್ ಆಯಿತು ಅಂದರೆ ಒಂದಷ್ಟು ಅಗಲ ಸತ್ತೋಗುತ್ತೆ, ಅವನಿಗೆ ಎದೆ ನೋವು ಬರುತ್ತೆ, ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಅವನಿಗೆ ಟ್ರೀಟ್ಮೆಂಟ್ ಕೊಟ್ಟು ಆಂಜಿಯೋ ಮಾಡಿ ಅವನು ಉಳಿಸ್ಬೋದು. ಆದರೆ 3 ವೆಸಲ್ಲು ಬ್ಲಾಕ್ ಆಗ್ಬಿಡ್ತು ಒಂದೇ ಸಾರಿ ಅಂದರೆ ಮ್ಯಾಸಿವ್ heart attack ಅಂತೀವಿ. ಅವಾಗ ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಸಮಯ ಸಿಗಲ್ಲ.
ನಮ್ಮೂರಿನ ಅಪ್ಪ ಅಣ್ಣವರು ಮೊನ್ನೆ ತಾನೇ ರಾಜಕೀಯ ಧುರೀಣರು ಹೊಲಕ್ಕೆ ಹೋಗಿ ಬಂದಿರ್ತಾರೆ, ರಾತ್ರಿ ಮಲ್ಕೊಳ್ತಾರೆ, ಬೆಳಗ್ಗೆ ಎದ್ದೊಳೋದೇ ಇಲ್ಲ. ಇದನ್ನು ನಾವು ಮ್ಯಾಸಿವ್ heart attack ಅಂತೀವಿ. ಅದಕ್ಕೆ ಕಾರಣಗಳಿರ್ಬೇಕಲ್ಲ, ಎಲ್ರಿಗೂ ಯಾಕಾಗಲ್ಲ? Very simple. ಈ ರಕ್ತನಾಳ ಬ್ಯಾಕ್ ಹಾಕ್ಬೇಕಾದ್ರೆ ನಾನು ಸುಮ್ಮನೆ ನಿಮಗೊಂದು ಇನ್ಫಾರ್ಮೇಷನ್ಗೆ ರಬ್ಬರ್ ಬ್ಯಾಂಡ್ ಹಾಕ್ತೆ, ದೇವರೇನು ರಬ್ಬರ್ ಬ್ಯಾಂಡ್ ಹಾಕಲ್ಲ. ಆದರೆ ನಿಮ್ಮ ನಾನು ಹೊರಗಡೆಯಿಂದ ಬ್ಲಾಕ್ ಮಾಡಿದ್ದೀನಿ, ಆದರೆ ರಕ್ತನಾಳಗಳು ಒಳಗಡೆಯಿಂದ ಬ್ಲಾಕ್ ಆಗ್ತವೆ. ರಿಸಲ್ಟ್ ಸೇಮ್, ಎರಡು ಒಂದೇ ಎಫೆಕ್ಟ್. ಒಳಗಡೆಯಿಂದ ಯಾಕೆ ಬ್ಲಾಕ್ ಆಗ್ತವೆ ಅಂದರೆ, ಈ ಪೈಪ್ ನೋಡಿ ಇಷ್ಟಗಲ ಇರುತ್ತೆ, ಬುಟ್ಟದಾಗೆ ಆ ಆರ್ಟ್ರಿ ಹಿಂಗಿರುತ್ತೆ, ಬರ್ತಾ ಬರ್ತಾ ಇದ್ರೊಳಗೆ ಆರ್ಟ್ರಿ ಸೈಜ್ ಹಂಗೆ ಇರುತ್ತೆ, ಇದ್ರೊಳಗೆ ಡಿಪಾಸಿಟ್ ಆಗುತ್ತೆ, ಕೊಲೆಸ್ಟ್ರಾಲ್ ಅಂತೀವಿ ನಾವು. ಆ ಕೊಲೆಸ್ಟ್ರಾಲು ಪ್ಲೇಕು ಆಗಿ ಆಗಿ ಅದ್ರ ಲೂಮೆನ್ನೊಳಗೆ ರಕ್ತ ಹರಿಯೋದು ಕಡಿಮೆ ಆಗುತ್ತೆ. ಕಾಲುವೆ ಒಳಗೆ ಕೆಸರು ಸೇರ್ಕೊಂಡಂಗೆ ಹೂಳು ತೆಗಿತಾರಲ್ಲ, ಬಾವಿ ಒಳಗೆ ಹೂಳು ತೆಗಿತಾರಕ್ಕೆ ಹಂಗೆ ಆಗಿಂದಾಗೆ ಈ ಹೂಳು ತೆಗಿಬೇಕು ಅಥವಾ ಹೂಳು ಸೇರ್ಕೊಂಡಂಗೆ ನೋಡ್ಕೋಬೇಕು. ಇದನ್ನೇ ಕೊಲೆಸ್ಟ್ರಾಲ್ ಅನ್ನೋದು. ಹೂಳು ಸೇರ್ಕೊಳ್ಳದಂಗೆ ನೋಡಬೇಕು ಅಂದರೆ ಚಿಕ್ಕ ವಯಸ್ಸಿನಿಂದ, ಹಳೆ ಕಾಲದಾಗಿತ್ತು ಮಕ್ಕಳು ಚಬ್ಬಿ ಚಬ್ಬಿಯಾಗಿರಲಿ ಅಂತ, ದಯವಿಟ್ಟು ಗಮನವಿಡಿ. ಕೊಲೆಸ್ಟ್ರಾಲ್ ದೊಡ್ಡೋರಿಗೆ ಮಾತ್ರ ಅಲ್ಲ, ಚಿಕ್ಕ ಮಕ್ಕಳಿಂದ ಶುರುವಾಗುತ್ತೆ. ಅದನ್ನು ನಿಮ್ಮ ಮಕ್ಕಳಿಗೆ ತುಂಬ ವೆಯ್ಟು ಸಿಕ್ಕಾಪಟ್ಟೆ ತಿಂತಾರೆ, ಭಾರಿ ಖುಷಿ ಪಡ್ತಾರೆ ಜನ, ನನ್ನ ಮಗ ಚಬ್ಬಿಯಾಗಿದ್ದಾನೆ ಚೆನ್ನಾಗಿ ತಿಂತಾನೆ. ದಯವಿಟ್ಟು ಅದು ಬೇಡ. ಸೊ ಕ್ಯಾಲ್ರಿ ಕಡಿಮೆ ಮಾಡಬೇಕು. ಕ್ಯಾಲ್ರಿ ಕಡಿಮೆ ಮಾಡಬೇಕು ಅಂದರೆ ಆದಷ್ಟು ಸ್ವೀಟ್ಸು, ಜಂಕ್ ಫುಡ್, ಅದು ಈಚೀಚೆಗೆ ನೀವು ಪದ ಕೇಳ್ತಿರ್ತೀರಿ, ಜಂಕ್ ಫುಡ್ ಅಂದರೆ ಸೊಪ್ಪು ತರಕಾರಿ ಇಲ್ದಿರೋ ಫುಡ್. ಸೊಪ್ಪು ತರಕಾರಿ ಇದೆಯಲ್ಲ, it's A wonderful food, ದೇವ್ರು ಕೊಟ್ಟಿರೋ ಆಹಾರ ಅದು. ಅದು ಬಿಟ್ಬಿಟ್ಟು ನೀವು ಮೈದಾ ಒಳಗೆ ಮಾಡಿರೋ ರುಚಿ, ಯಾಕಂದರೆ ಸೊಪ್ಪಿನ ಸಾರು ಸೊಪ್ಪಿನ ಪಲ್ಯ ಮಾಡಿದರೆ ಅಮ್ಮ ತಿನ್ನಲ್ಲ, ಯಾಕಂದರೆ ಅದು ರುಚಿ ಇಲ್ಲ. ಅದೇ ಹೋಗಿ ಹಾಟ್ ಚಿಪ್ಸು ಇಂಥವು ತಗೋತಾರೆ. ನಿಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದ ಕೊಟ್ಟರೆ ದೊಡ್ಡೋರಾದ್ಮೇಲೆ heart attack ಆಗುತ್ತೆ. ಆದರೆ ನಮ್ಮ ಮಗು 3 ವರ್ಷ ಅಲ್ಲ ಡಾಕ್ಟ್ರೇ, ಯಾಕೆ heart attack ಆಯಿತು ಅಂದರೆ, ದಯವಿಟ್ಟು ತಿಳ್ಕೊಳ್ಳಿ, ಏನೇ ಸತ್ತೋಗ್ಲಿ ಸಡನ್ನಾಗಿ ಎಲ್ಲರೂ heart attack ಅಂತಾರೆ. ಮೀಡಿಯಮ್ದವರು ಅದೇ ಅಂತಾರೆ, ಮೀಡಿಯಾದವರು ಅದೇ ಅಂತಾರೆ, ಸಾಮಾನ್ಯ ಜನರು ಹಂಗೆ ಅಂತಾರೆ. ಆದರೆ ಮಕ್ಕಳಿಗೆ heart attack ಆಗೋದು ಅಪರೂಪದಲ್ಲಿ ಅಪರೂಪ. ಮಕ್ಕಳಿಂದ ಶುರುವಾಗಿ ದೊಡ್ಡವರಾದ್ಮೇಲೆ ಆಗ್ಬೋದು. ಈಚೀಚೆಗೆ ನೀವು ಸಾಫ್ಟ್ವೇರ್ ಇಂಜಿನಿಯರ್ 33 ವರ್ಷ ಅವರಪ್ಪ ಕರ್ಕೊಂಬರ್ತಾನೆ, heart attack ಆಗಿದೆ ಮಗನಿಗೆ ಅಂತ. ನಾವೆಲ್ಲ MBBS ಓದೋವಾಗ 33 ವರ್ಷದ ಮಗ 65 ವರ್ಷದ ಅಪ್ಪನ ಕರ್ಕೊಂಬರೋನು. ಸೊ ಇಂಥ ಮಕ್ಕಳು 33, 34 ಪುನೀತ್ ಸತ್ತಂಗೆ ಆ ರೀತಿ ಆಗುತ್ತೆ. ನಾನು ನಿಮಗೆ ಸ್ಪಷ್ಟ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕೆ ಮಕ್ಕಳಿಂದನೇ ಅದನ್ನು prevent ಮಾಡಿ. ಅದಕ್ಕೂ ಇದಕ್ಕೆ ಟ್ಯಾಲಿ ಮಾಡಬೇಡಿ. ಮಗು 3 ವರ್ಷಕ್ಕೆ ಯಾಕೆ ಸತ್ತೋಯ್ತು ಅಂದರೆ ಕಾಂಜನೈಟಲ್ ಅನಾಮಲೀಸ್ ಅಂತೀವಿ. ಇದು ಭಾಳ ಸರಳ ನಿಮ್ಗೆ ಅರ್ಥ ಮಾಡೋದು. ನೋಡಿ, ಕೆಲವು ಮಕ್ಕಳು ಹುಟ್ಟುವಾಗ ಆರು ಬೆಳ್ಳಿರುತ್ತೆ, ಇದನ್ನು ಅನಾಮಲಿ ಅಂತೀವಿ ನಾವು. ಕೆಲವು ಮಕ್ಕಳಿಗೆ ಸೀಳು ತುಟಿ ಇರುತ್ತೆ, ಅದನ್ನು ಅನಾಮಲಿ ಅಂತೀವಿ. ತಾಯಿಯ ಗರ್ಭದಲ್ಲೇ ಅನಾಮಲಿ. ಇನ್ನು ಕೆಲವು ಮಕ್ಕಳಿಗೆ ಹಾರ್ಟಿನ ಮಧ್ಯೆ ವ್ಯಾಲ್ವ್ ಇರುತ್ತೆ, ಅದ್ರಾಗ ಒಂದು ತೂತು ಬಿದ್ದಿರುತ್ತೆ. ಸೊ ಅದರಿಂದ ಕಾಂಪ್ಲಿಕೇಶನ್ ಆಗಿ ಮಗು ಸತ್ತೋಗಿರುತ್ತೆ. ಇದನ್ನು ಹೆಂಗ್ರಿ ಡಾಕ್ಟ್ರೆ ಕಂಡುಹಿಡಿಯೋದು? ಅದಕ್ಕೆ ಮಕ್ಕಳಿಗೆ ಜನರಲ್ ಹೆಲ್ತ್ ಎಲ್ಲ ಮಕ್ಕಳಿಗೂ ಬೇಕಿಲ್ಲ. ಮಗು ಇದ್ಕಿದ್ದಂಗೆ ಬ್ಲೂ ಆಗೋಯ್ತು ಯಾಕೋ ಆಟ ಆಡೋವಾಗೆ, ಇದ್ಕಿದ್ದಂಗೆ ಉಬ್ಸ ಬರ್ತಾ ಇದೆ, ಮೆಟ್ಲತ್ತಲ್ಲ ಮಗ ಅಂತ ಮಕ್ಕಳನ್ನ ನೀವು ಪೀಡಿಯಾಟ್ರಿಷಿಯನ್ ಹತ್ರ ಕರ್ಕೊಂಡೋದ್ರೆ ಅವ್ರು ಚೆಕ್ ಮಾಡಿ ಒಂದು ಸಿಂಪಲ್ ಎಕೋ ಕಾರ್ಡಿಯೋಗ್ರಾಮ್ ಮಾಡಿದರೆ ಈ ಮಗು ಡಿಫೆಕ್ಟ್ ಏನಿದೆ ಅಂತ. ಸೊ ನಾನು ಯಾಕೆ ನಿಮ್ಗೆ ಇಷ್ಟೊಂದು ವಿವರವಾಗಿ ಹೇಳ್ತೀನಿ ಅಂದರೆ, ದಯವಿಟ್ಟು ಆ ಮಗುಗೆ heart attack ಆಯ್ತಲ್ಲ, ನನ್ನ ಮಕ್ಳಿಗಾಗ್ಬಿಟ್ರೆ ಹಂಗೆ ಹೆದರ್ಕೋಬೇಡಿ, ಹಂಗೆ ಆಗಲ್ಲ. ಇದು ಒಂದು ನ್ಯೂಸ್ ಆಯ್ತು ಅಷ್ಟೇ, ಆ ರೀತಿ ಆಗಲ್ಲ. ಆದರೆ ಯಂಗ್ಸ್ಟರ್ಸ್ ಸಾಯ್ತಾ ಇರೋದಕ್ಕೆ ಕಾರಣ ನಾನು ಅವಲೇ ಹೇಳ್ದಂಗೆ ಅವರ ಕೊಲೆಸ್ಟ್ರಾಲ್. ಎರಡನೇದು ನೀವು ಬಹಳ ಇಂಪಾರ್ಟೆಂಟು ಟೆನ್ಷನ್. ಪ್ರತಿಯೊಬ್ಬನಿಗೂ ಕೂಡ ನೋಡಿ, ನಾವೆಲ್ಲ ಹುಡುಗರಾಗೆ ಅಪ್ಪ ರಿಟೈರ್ಡ್ ಆದ್ಮೇಲೆ ಒಂದು ಮನೆ ಮಾಡೋನು. ಈಗ ಸಾಫ್ಟ್ವೇರ್ ಇಂಜಿನಿಯರು ಇನ್ನು ತೇರಿ 2 ವರ್ಷಕ್ಕೆ ದೊಡ್ಡ ಬಂಗ್ಲೆ ಕಟ್ಟಬೇಕು, ದೊಡ್ಡ ಕಾರ್ ತಗೋಬೇಕು, ಲೋನ್ ತಗೋತಾನೆ. What an amount of stress and strain. ನೋಡಿ, ಯಾವ ಮನುಷ್ಯನಿಗೆ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಜಾಸ್ತಿ ಇರುತ್ತಲ್ಲ ಅವನಿಗೆ ಡಯಾಬಿಟೀಸು ಕಾಮನ್ನು, ಅವನಿಗೆ ಹೈಪರ್ ಟೆನ್ಷನ್ನು ಕಾಮನ್ನು. ಇವನ್ನ ನಾವು ಪ್ರೆಸಿಪಿಟೇಟಿಂಗ್ ಕಾಸ್ ಅಂತೀವಿ. ಯಾಕೆ ನಾವು heart attack ಆದರೆ ಒಂದು ಕಾರಣ ಇರಬೇಕು, ಪ್ರೆಸಿಪಿಟೇಟಿಂಗ್ ಕಾಸ್, ಇದು ಭಾಳ ಇಂಪಾರ್ಟೆಂಟು. ಆಮೇಲೆ ಇದ್ರ ಮೇಲೆ ನಾನು ಕ್ಲಾಸ್ಗಳು ಗಂಟೆಗಟ್ಟಲೆ ತೊಗೋತೀನಿ, ನಿಮಗೆ ಬೇಕಾದಷ್ಟೇ ವಿಚಾರಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಇದೊಂದಾಯಿತು. ಸೊ ಹಾರ್ಟ್ ಅಟ್ಯಾಕಿಗೆ ಮೇಯ್ನ್ ಕಾರಣ ನಿಮ್ಮ ಟೆನ್ಷನ್ನು, ನಿಮ್ಮ BP, ನಿಮ್ಮ ಬ್ಲಡ್ ಶುಗರು, ಅವೆಲ್ಲ ಬೇಗ ಶುರುವಾಗ್ತವೆ ನೀವು ಟೆನ್ಷನ್ ಜಾಸ್ತಿ ಇದ್ದರೆ. ಆಮೇಲೆ ಊಟ ನೋಡಿ, ಬಹಳ ಇಂಪಾರ್ಟೆಂಟು. ಹಿರಿಯರು ಎಷ್ಟು ಚೆನ್ನಾಗಿ ಹೇಳೋರು ಅಂದರೆ, ಊಟ ಬಲ್ಲವನಿಗೆ ರೋಗವಿಲ್ಲ. ಎಷ್ಟು ಆರಾಮಾಗಿ ಕೂತ್ಕೊಂಡವರು, ಎಲ್ಲ ತುತ್ತಾಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡೋರು. ಇವತ್ತು ಈ ಮೊಬೈಲು, ಈ ಮೀಡಿಯಾ ಬಂದಮೇಲೆ ಜನ TV ಮುಂದೆ ಕೂತ್ಬಿಟ್ಟ ಅಂದರೆ ಪುಟ್ಟ ಗೌರಿಯ ಮದುವೆಯಿಂದ 5 ಸೀರಿಯಲ್ ಮುಗಿಯೋವರೆಗೂ ಉಣ್ಣೋದೇ ಇಲ್ಲ. ಅದಾದಮೇಲೆ ಕ್ರೈಮ್ ಸ್ಟೋರಿ ಬರ್ತದೆ, ತಟ್ಟೆ ಬರುತ್ತೆ. ಆ ಟೆನ್ಷನ್ ಹೆಂಗಿರುತ್ತೆ ಅಂದರೆ ಏನೋ ತಿಂತಾರೆ, ಜಿರಳೆ ಬಂದರೆ ಅದನ್ನು ತಿಂದ್ಬಿಡ್ತಾರೆ. ಇದನ್ನು ನಾವು ಹೇಳೋದು, you must enjoy your food. ಅದನ್ನು ಈವನ್ ಡಿಫಿಕೇಶನ್ ಭಾಳ ಜನಕ್ಕೆ, ನಾನು ಒಬ್ಬನೇ ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟರ್ ಅಂತ ಫೇಮಸ್ ಆಗಿರೋದು, ನಿಮಗೆ ಕುಂಡಿ ಬಗ್ಗೆ ಗೊತ್ತೇ ಇರೋದಿಲ್ಲ. ನಾಚಿಕ್ಕೋತೀರಿ, ಎದುರ್ಕೋತೀರಿ. ಯಾವ ಮನುಷ್ಯ ಕರೆಕ್ಟಾಗಿ ಡಿಫಿಕೇಶನ್ ಯಾವಾಗ ಮಲ ವಿಸರ್ಜನೆ ಮಾಡ್ತಾನಲ್ಲ ಅವನಿಗೆ ಕಾಯಿಲೆ ಕಡಿಮೆ. ಬಟ್ ಇಲ್ಲ, ಜನಗಳಿಗೆ ಟೈಮ್ ಇಲ್ಲ. ಬೆಳಗ್ಗೆನೇ ಆಫೀಸ್ಗೆ ಹೋಗ್ಬೇಕು, ಅರ್ಜೆಂಟ್ ಜೀಪ್ ಬಂದ್ಬಿಟ್ಟಿರ್ತದೆ, ಇಲ್ಲದ್ರೆ ಕಾರ್ ಬಂದ್ಬಿಟ್ಟಿರ್ತದೆ, ಇವನು ಲಟ ಲಟ ಹೋಗ್ತಾನೆ, ಬರೋದಿಲ್ಲ, ತಿಣುಕ್ತಾನೆ, ಪೈಲ್ಸ್ ಬರುತ್ತೆ. ಮೋಷನ್ ಮಾಡಲಿಕ್ಕೆ ತನ್ನದೇ ಆದ ವ್ಯವಸ್ಥೆ ಇರಬೇಕು. ಸೊ ಇಲ್ಲ ಅಂದರೆ ಇಂಥ ಎಲ್ಲ ಸಮಸ್ಯೆಗಳಿಗೂ ನೀವು ತಿಕ್ಕಾಗುತ್ತೆ. Ultimately it is the life style disorder ಇಷ್ಟೇ. ನೀವು ಹಿರಿಯರದಂಗೆ ಹಳ್ಳಿ ಕಡೆಯವರು ಇದ್ದಂಗೆ ತೋಟದ ಕಡೆ ಹೋಗಿ ಆರಾಮಾಗಿ ಕೂತ್ಕೊಂಡು ಅಲ್ಲಿ ನೀವು ಸಂಡಾಸ್ ಮಾಡಲಿಲ್ಲ, ಮನೆಗೆ ಬಂದು ಆರಾಮಾಗಿ ಕೂತ್ಕೊಂಡು ಅಪ್ಪ ಅಮ್ಮ ಅಜ್ಜಿ ತಾತನ ಜೊತೆ ಮಾತಾಡ್ಕೊಂಡು ಉಣ್ಲಿಲ್ಲ. ಸೊ ಇವೆಲ್ಲವೂ ಕಾರಣ. ಆ್ಯಂಡ್ ಅದಕ್ಕಿಂತ ಇಂಪಾರ್ಟೆಂಟು ಈಗ ನೋಡಿ, ಕ್ಯಾನ್ಸರ್ಗಷ್ಟೇ ಅಲ್ಲ, ಹಾರ್ಟ್ ಅಟ್ಯಾಕ್ಗೂ ಕೂಡ ಕಲಬೆರಿಕೆ ಆಹಾರಗಳು. ನೀವು ಇವು ಡೈಸ್ ಎಲ್ಲ ಹಾಕಿ ಮನೆ ಕ್ಯಾನ್ಸರ್ ಬರುತ್ತೆ ಅಂತ ಅದನ್ನೆಲ್ಲ ಕೇಸ್ ಆಯ್ತಲ್ಲ, ಇಂಥವು ಆಹಾರದಲ್ಲಿ ಕಲುಷಿತ ಆಹಾರಗಳು, ಕಲಬೆರಕೆ ಆಹಾರಗಳು, ಆ್ಯಂಡ್ ಅದರೊಳಗಿರೋ ಕಾರ್ಸಿನೋಜನ್ಸ್ ಅಂತೀವಿ. ನಾನು ಕ್ಯಾನ್ಸರ್ ಬಗ್ಗೆ ಮಾತಾಡುವಾಗ ಅದನ್ನು ಇನ್ನೂ ಡೀಟೇಲಾಗಿ ಹೇಳ್ತೀನಿ. ಬಟ್ ಹಾರ್ಟ್ಗೂ ಇವಕ್ಕೂ ಇಷ್ಟೊಂದು. ಇನ್ನೊಂದು ಒಬೆಸಿಟಿ. ನೋಡಿ, ಒಂದು ವೆಯ್ಟ್ ಅಂತ ಇರ್ತದೆ. ಯಾರು ಒಬೇಸ್ ಇರ್ತಾರಲ್ಲ ಅವ್ರಿಗೆ heart attack ಆಗೋದು ಜಾಸ್ತಿ. ಅದಕ್ಕೆ ನಾನು ಭಾಳ ಸರಳವಾಗಿ ಹೇಳ್ತೀನಿ ನಿಮಗೆ, ಒಬೆಸಿಟಿ ಅಂದರೆ ಬೆಲ್ಲಿ ಅಬ್ಡಮನ್ನು, Longer the belt, shorter the life. ಚೆನ್ನಾಗಿ ತಿಳ್ಕೊಂಬಿಡಿ. ನಿಮ್ಮ ಬೆಲ್ಟ್ ಎಷ್ಟು ಲಾಂಗ್ ಇರುತ್ತಲ್ಲ, ನಿಮ್ಮ ಲೈಫ್ ಅಷ್ಟು ಶಾರ್ಟ್ ಆಗುತ್ತೆ. ನಿಮ್ಮ ಬೆಲ್ಟ್ ಶಾರ್ಟ್ ಆಗಬೇಕು ಅಂದರೆ ನಿಮ್ಮ ಹೊಟ್ಟೆ ಕರಗಿಸ್ಬೇಕು. ಇದು ಭಾಳ ಡಿಫಿಕಲ್ಟು, ಬಟ್ ಅದಕ್ಕೂ ಬೇಕಾದಷ್ಟು ಪ್ರೊಸೀಜರ್ಸ್ ಇರ್ತವೆ. ಈ ಯಾವೊಂದು ಮಾತು ಕೇಳಿ ಒಂದು ವಾರದಾಗ ಇಳಿಸ್ಬಿಡ್ತೀನಿ 10 kg, 5 ಕೋಟಿ 5,000 ರೂಪಾಯಿ ಪ್ಯಾಕೇಜ್ ತಗೋ. ನಮ್ಮ ದೇಶದಲ್ಲಿ ಮೋಸ ಮಾಡೋರು ಭಾಳ ಇದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ಕೊನೆಯದಾಗಿ ಒಂದು ಮನವಿ, go to a qualified doctor. ಯಾವನೋ ಕ್ವ್ಯಾಕು, ಯಾವನೋ IAS retired fellow doctor ಕೆಲಸ ಮಾಡ್ತೀನಿ, ಅಲ್ಲಿ ಯಾವನೋ ಇದ್ರೊಳಗೆ ಕೂತ್ಕೊಂಡು ಕೀಮೋಥೆರಪಿ ಬದಲು ಒಂದು ಗ್ಲಾಸ್ ನೀರನ್ನ ನಿಂಬೆ ಜ್ಯೂಸ್ ಹಾಕಿ ಕೊಟ್ಬಿಡ್ತೀನಿ, ಇಂಥ ಮಾತನ್ನು ನಂಬೇಡಿ. ನೀವು ವಿದ್ಯಾವಂತರಿದ್ದೀರಿ, ವಿದ್ಯಾವಂತರು ಅಲ್ದಿದ್ರು ಕೂಡ ನಮ್ಮಂಥ ವಿದ್ಯಾವಂತರ ಮಾತನ್ನು ಕೇಳಿ. ಯಾಕಂದರೆ ನನ್ನ ಬಾಯಿಂದ ಬಂದರೆ ಶಂಖದಿಂದ ತೀರ್ಥ ಬಂದಂಗೆ. ಆದ್ದರಿಂದ ದಯವಿಟ್ಟು ಇದು ಇಷ್ಟು ಸಂಕ್ಷಿಪ್ತವಾಗಿ ನಿಮ್ಮ ಹೃದಯ ಚೆಕ್ ಮಾಡ್ತೀವಿ. ಎಷ್ಟು ಸಾರಿ ಚೆಕ್ ಮಾಡಿಸ್ಕೋಬೇಕು ಡಾಕ್ಟ್ರೆ? ದೊಡ್ಡವರಾದ್ಮೇಲೆ ನೀವು 30 ವರ್ಷದಿಂದನೇ ಆನ್ಯುಯಲಿ ಒನ್ಸ್ ಟ್ರೆಡ್ ಮಿಲ್ ಟೆಸ್ಟ್ ಅಂತೀವಿ, ECG ಮಾಡ್ತೀವಿ. ಅದಾದಮೇಲೆ ನಿಮಗೆ ಯಾವ್ಯಾವ ಟ್ರೆಡ್ ಮಿಲ್ ಮಾಡ್ತೀವಿ. ಅದ್ರಾಗ ಏನಾದ್ರು ಬಂದರೆ ಎಕೋ ಅಂದರೆ ಸಿಂಪಲ್ ಎಕೋ ಕಾರ್ಡಿಯೋಗ್ರಾಮ್, ನಿಮ್ಮ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ದಂಗೆ. ಇಷ್ಟರೊಳಗೂ ಏನನ್ನ ಡೌಟ್ ಬಂದರೆ ನಿಮಗೆ ಆಂಜಿಯೋ ಮಾಡ್ತೀವಿ. Everything is very simple today. ನಾನು MBBS ಹೋದಾಗ ಆಂಜಿಯೋ ಅಂದರೆ ದೊಡ್ಡ ಕೆಲಸ, ಇವತ್ತು ಹಂಗೆ ಮಾಡಿ ಹಿಂಗೆ ಮನೆಗೆ ಕಳಿಸ್ತಾರೆ. ಆದ್ದರಿಂದ ದಯವಿಟ್ಟು ನಮ್ಮ ಮಾತಿಗೆ ಗೌರವ ಕೊಟ್ಟು ಮಾತು ಕೇಳಿ. ಇವತ್ತು ಇವರು ಅಷ್ಟು ಪ್ರೀತಿಯಿಂದ ಬಂದು ನಾನು ಕೇಳಿದಾಗೆ ನಾನು ಇಲ್ಲಿ ಕೂತ್ಕೊಂಡು ಭಾಷಣ ಮಾಡಿದರೆ 100 ಜನಕ್ಕೆ ಹೋಗ್ಬೋದು. ಆದರೆ ಮಾಧ್ಯಮದವರ ಒಂದು ಎಫೆಕ್ಟ್ ಏನಂದರೆ ಇಡೀ ಸಮಾಜಕ್ಕೆ ಇಂಥ ವಿಚಾರನ ತಲುಪಿಸುವ ಕೆಪಾಸಿಟಿ ಇದೆ ಅವರು. ಅದಕ್ಕೋಸ್ಕರ ನಾನು ಇವತ್ತು ಕೂತ್ಕೊಂಡು ಇಷ್ಟು ವಿಚಾರ ಹೇಳಿದ್ದೀನಿ. Thank you very much.